ಓಂ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ಒಂದು ವಿಶೇಷವಾದ ವಿಚಾರದ ಬಗ್ಗೆ ಮಾತಾಡೋದಾದರೆ, ಯುಗಾದಿ ಹಬ್ಬದ ಒಂದು ಮಾರ್ಚ್ 29 ತಾರೀಕು ಯುಗಾದಿ ಅಮಾವಾಸ್ಯೆ ಅಂತ ಹೇಳ್ತೀವಿ ನಾವು. ಅಂದರೆ ಒಂದು ಯುಗಾದಿ ಅಂತ ಹೇಳಿದರೆ ಒಂದು ಯುಗದ ಆದಿ ಅಂತ ಹೇಳ್ತೀವಿ ನಾವು. ವಿಶ್ವವಸು ನಾಮ ಸಂವತ್ಸರ ಯುಗಾದಿ ಅಂತ ಹೇಳ್ತೀವಿ. ಈ ಒಂದು ಯುಗಾದಿ ಆದ ನಂತರ ಮತ್ತು ಯುಗಾದಿ ಒಂದು ಫಲಾನುಫಲನಾಗಿ ಬಗ್ಗೆ ಹೇಳ್ಬೇಕಂತ ಹೇಳಿದರೆ, ಈ ಒಂದು ಕೆಲವೊಂದು ರಾಶಿಗಳಿಗೆ ಒಂದು ಸಾಕಷ್ಟು ಲಾಭಗಳು ಇರುತ್ತೆ, ಕೆಲವೊಂದು ರಾಶಿಗಳಿಗೆ ಒಂದು ನಷ್ಟಗಳನ್ನ ಅನುಭವಿಸ್ಬೇಕಾಗುತ್ತೆ. ಏನಕ್ಕಪ್ಪ ಅಂತ ಹೇಳಿದರೆ, ಒಂದು ಸಾಡೆ ಸಾತ್ ಶನಿಯ ಪ್ರಭಾವ ಕೂಡ ಈ ಒಂದು ಮಾರ್ಚ್ನ ಒಂದು ಅಂತ್ಯಕ್ಕೆ ಒಂದು ಮುಕ್ತಾಯವಾಗಿ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗೋದ್ರಿಂದ ಏನಾಗುತ್ತೆ, ಸಾಕಷ್ಟು ಒಂದು ಬದಲಾವಣೆಗಳು ಒಂದು ಕೆಲವೊಂದು ರಾಶಿಗಳಲ್ಲಿ ಆಗ್ತಾ ಇರುತ್ತೆ. ಇದರ ಒಂದು ಪ್ರತಿಫಲವಾಗಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ಕೆಲವೊಂದು ರಾಶಿಗಳಿಗೆ ಒಂದು ಲಾಭಗಳು ತುಂಬ ಚೆನ್ನಾಗಿರುತ್ತೆ, ಕೆಲವೊಂದು ರಾಶಿಗಳಿಗೆ ತುಂಬ ನಷ್ಟಗಳು, ತುಂಬ ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಮತ್ತು ಕೆಲವೊಂದು ರಾಶಿಗಳಿಗೆ ಒಂದು ಮಿಶ್ರ ಫಲಗಳನ್ನ ಅನುಭವಿಸ್ಬೇಕಾಗುತ್ತೆ. ಅಂಥ ರಾಶಿ ಬಗ್ಗೆ ಮಾಡೋದಾದರೆ ಕೆಲವೊಂದು ಒಂದು ಕುಂಭರಾಶಿ ಇರ್ಬೋದು, ಮೀನರಾಶಿ ಇರ್ಬೋದು, ಮತ್ತು ಮೇಷರಾಶಿ. ಈ ಒಂದು ರಾಶಿಯವರಿಗೆ ಸಡೆ ಸಾತಿನ ಒಂದು ಪ್ರಭಾವ ಇರೋದ್ರಿಂದ, ಈಗ ಕುಂಭರಾಶಿಯಿಂದ ಮೀನರಾಶಿಗೆ ಒಂದು ಶನಿ ಮಹಾದಶೆಯು ಹೋಗ್ತಿರೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಕುಂಭರಾಶಿ ಮತ್ತು ಮೀನರಾಶಿ ಒಂದು ಮೇಷರಾಶಿ ಒಂದು ಮೀನರಾಶಿಗೆ ಸಾಕಷ್ಟು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕಾಗುತ್ತೆ. ಅಂದರೆ ಒಂದು ಉದ್ಯೋಗದಲ್ಲಿ ಏನಿರುತ್ತೆ ಕೆಲವೊಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕು, ಮತ್ತು ಕಾನೂನು ರೂಪದಲ್ಲಿ ಕೆಲವೊಂದು ತೊಂದರೆಗಳಾಗ್ತಾ ಇರುತ್ತೆ, ಆರೋಗ್ಯದಲ್ಲಿ ಕೆಲವೊಂದು ತೊಂದರೆಗಳಾಗ್ತಾ ಇರುತ್ತೆ. ಈ ಒಂದು ರಾಶಿಗಳ ಒಂದು ಹೆಣ್ಣು ಮಕ್ಕಳಿಗೆ ಆರೋಗ್ಯದ ಸ್ವಲ್ಪ ಜಾಸ್ತಿನೇ ಒಂದು ಏರುಪೇರು ಅಂತಲೇ ಹೇಳ್ಬೋದು. ಅಂದರೆ ಒಂದು ಹೊಟ್ಟೆ ನೋವು, ಒಂದು ಕಾಲಿಗೆ ಸಂಬಂಧಪಟ್ಟಂತೆ ವಿಚಾರದಲ್ಲಿ ಒಂದು ತೊಂದರೆಗಳಾಗ್ತಾ ಇರೋದು, ಅದೇ ತಲೆನೋವುಗಳು ಸ್ವಲ್ಪ ಜಾಸ್ತಿ ಕಾಡ್ತಾ ಇರುತ್ತೆ. ಮತ್ತು ಈ ಒಂದು ರಾಶಿಗಳ ಬಗ್ಗೆ ಹೇಳೋದಾದರೆ, ಕುಂಭರಾಶಿಯ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಕೆಲವೊಂದು ಚೋರ ಭಯ ಅಂತ ಹೇಳ್ತೀವಿ ನಾವು. ಚೋರ ಭಯ ಮತ್ತು ಕಾನೂನಿಗೆ ಸಂಬಂಧಪಟ್ಟಂತೆ ಯಾವುದೇ ಒಂದು ಪಿತ್ರಾರ್ಜಿತ ಆಸ್ತಿಗಳು ಇವರು ಬರೋದಿಲ್ಲ, ಕೋರ್ಟಲ್ಲಿ ಒಂದು ಕೇಸ್ಗಳಾಗ್ತಾ ಇರುತ್ತೆ. ಅಂಥದ್ದು ಇವರಿಗೆ ಒಂದು ಇನ್ನೂ ಒಂದು ಡ್ರ್ಯಾಗ್ ಆಗೋದು ಮತ್ತು ಮುಂದಕ್ಕೆ ಹೋಗುವಂಥ ಕಾಲ ಅಂತ ಹೇಳ್ತೀವಿ ನಾವು. ಇದು ಆಯ್ತಾ ಒಂದು ಕೆಲವೊಂದು ರಾಶಿಗಳಿಗೆ ಕೆಲವೊಂದು ಒಂದು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡುವಂಥ ರಾಶಿ ಆಗಿರುತ್ತೆ ಒಂದು ಕುಂಭರಾಶಿ ಮತ್ತು ಮೀನರಾಶಿ ಮತ್ತು ಮೇಷರಾಶಿ ಆಗಿರುತ್ತೆ. ಇದಲ್ಲದೆ ಒಂದು ಮಿಶ್ರ ಫಲಗಳನ್ನ ಒಂದು ಅನುಭವಿಸುವಂಥ ಕೆಲವೊಂದು ರಾಶಿಗಳ ಬಗ್ಗೆ ಹೇಳೋದಾದರೆ, ಒಂದು ಧನಸ್ಸು ಮತ್ತು ಕನ್ಯಾ ರಾಶಿ ಮತ್ತು ತುಲಾ ರಾಶಿಗಳು. ಈ ಒಂದು ರಾಶಿಗಳು ಮತ್ತು ಒಂದು ವೃಶ್ಚಿಕ ರಾಶಿಯು ಕೂಡ ಆಗಿರುತ್ತೆ. ಇದು ಒಂದು ಮಿಶ್ರ ಫಲಗಳನ್ನು ಅನುಭವಿಸುವಂಥ ರಾಶಿಗಳಾಗಿರುತ್ತೆ. ಮಿಶ್ರ ಫಲ ಅಂತ ಹೇಳಿದ್ರೆ ಇಲ್ಲಿ ಒಂದು ಲಾಭದಾಯಕವಾಗಿ ಒಂದು ಲಾಭನೂ ಬರ್ತಾ ಇರುತ್ತೆ, ಇಲ್ಲಿ ಅತಿಯಾದ ಒಂದು ಖರ್ಚುಗಳು ಆಗ್ತಾ ಇರುತ್ತೆ, ಮತ್ತು ಮನಸ್ಸಿನಲ್ಲಿ ಒಂದು ನೆಮ್ಮದಿಗಳನ್ನು ಇರೋದಿಲ್ಲ, ಮತ್ತು ಅಷ್ಟೇ ಒಂದು ಲಾಭನೂ ಆಗ್ತಾ ಇರುತ್ತೆ. ಮತ್ತು ಮಿಶ್ರ ಫಲಗಳು ಅಂದರೆ ಒಂದು ಕಡೆ ಒಂದು ಸುಖ ಇದ್ರೂ ಕೂಡ ಒಂದು ಕಡೆ ದುಃಖವನ್ನು ಅನುಭವಿಸ್ಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತ ಹೇಳಿದ್ರೆ, ಯಾವುದೋ ಒಂದು ನೀವು ಉದ್ಯೋಗ ಮಾಡ್ತಿರ್ತೀರ, ನೀವು ಉದ್ಯೋಗದಲ್ಲಿ ನಿಮಗೆ ಒಂದು ಕಡೆಯಿಂದ ಪ್ರಶಂಸೆ ಬರ್ತಾ ಇದ್ರೆ ಇನ್ನೊಂದು ಕಡೆ ನಿಮಗೆ ಒಂದು ಯಾರೊಬ್ಬರು ತೆಗಳ್ತಾ ಇರ್ತಾರೆ. ಅಂಥ ಒಂದು ರಾಶಿಗಳಿಗೆ ಈ ಒಂದು ಸಂಬಂಧಪಟ್ಟಂತ ಪಡ್ತಾ ಇರುತ್ತೆ. ಸೊ ಈ ಒಂದು ರಾಶಿಯವರು ಏನು ಮಾಡಬೇಕಂದ್ರೆ ಕೆಲವೊಂದು ಒಂದು ದೇವರ ದರ್ಶನಗಳು ಮಾಡೋದ್ರಿಂದ ಈ ಯುಗಾದಿ ಹಬ್ಬದಲ್ಲಿ ಮತ್ತು ಪುಣ್ಯ ನದಿಗಳ ಸ್ನಾನ ಮಾಡೋದ್ರಿಂದ ಸಾಕಷ್ಟು ಒಂದು ತೊಂದರೆಗಳಿಂದ ಒಂದು ಬಚಾವಾಗ್ತಿರ್ತೀರ. ಮತ್ತು ಈ ಒಂದು ಮಾಸದಿಂದ ಲಾಭದಾಯಕವಾದ ಒಂದು ರಾಶಿಯ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಈ ವರ್ಷ ಅವರಿಗೆ ಸಾಕಷ್ಟು ಲಾಭಗಳಂತೂ ತರುವಂಥ ರಾಶಿಗಳಾಗಿರುತ್ತೆ. ಆ ರಾಶಿಗಳು ಯಾವುದಪ್ಪ ಅಂತ ಹೇಳಿದ್ರೆ ಸಿಂಹ ರಾಶಿ ಮತ್ತು ವೃಷಭ ರಾಶಿಗಳು ಮತ್ತು ಮಿಥುನ ರಾಶಿಗಳಾಗಿರುತ್ತೆ. ಮತ್ತು ಕನ್ಯಾ ಮತ್ತು ತುಲಾ ರಾಶಿಯು ಸಮಾನಾಂತರವಾಗಿ ಒಂದು ಲಾಭ ನಷ್ಟವನ್ನು ಅನುಭವಿಸ್ತಿರ್ತಾರೆ. ಬಟ್ ಜಾಸ್ತಿ ಒಂದು ಲಾಭ ಅಂತ ಹೇಳಿದ್ರೆ ಈ ಒಂದು ರಾಶಿಗಳಿಗೆ ಒಂದು ರಾಜಯೋಗ ಅಂತಲೇ ಹೇಳ್ಬೋದು. ಸಿಂಹರಾಶಿ ಮತ್ತು ವೃಷಭ ರಾಶಿ ಮತ್ತು ಮಿಥುನ ರಾಶಿಗೆ ಸಾಕಷ್ಟು ಒಂದು ಧನ ಲಾಭಗಳನ್ನ ಕಾಡ್ತಾ ಇರುತ್ತೆ. ಮತ್ತು ಉದ್ಯೋಗದಲ್ಲೂ ಕೂಡ ಒಂದು ಅಭಿವೃದ್ಧಿ ಆಗ್ತಾ ಇರ್ತಾರೆ. ಮತ್ತು ವ್ಯಾಪಾರದಲ್ಲಿ ಒಂದು ಸಾಕಷ್ಟು ಒಂದು ಲಾಭದಾಯಕವಾದ ಒಂದು ವರ್ಷ ಆಗಿರುತ್ತೆ. ರೈತರಿಗೆ ಒಂದು ಒಳ್ಳೆಯದಾದ ಒಂದು ವರ್ಷ ಅಂತ ಹೇಳ್ಬೋದು. ಮತ್ತು ರೈತರಿಗೆ ಸಂಬಂಧಪಟ್ಟಂತೆ ಯಾರು ಒಂದು ವ್ಯವಹಾರಗಳು ಮಾಡ್ತಾ ಇರ್ತಾರೆ, ಒಂದು ಸಲಕರಣೆಗಳಿರ್ಬೋದು, ಉಪಕರಣಗಳಿರ್ಬೋದು, ಅಂಥವ್ರಿಗೆ ಒಂದು ಲಾಭದಾಯಕ ಒಂದು ವರ್ಷ ಆಗಿರುತ್ತೆ. ಮತ್ತು ವಾಹನ ಖರೀದಿ ಮಾಡೋರಿಗೆ ಒಂದು ಉತ್ತಮವಾದ ಕಾಲ ಅಂತ ಹೇಳ್ಬೋದು. ಈ ಒಂದು ರಾಶಿಯವರಿಗೆ ಸಾಕಷ್ಟದಿಂದ ಒಂದು ವಾಹನ ಖರೀದಿ ಮಾಡೋದಕ್ಕೆ ಆಗ್ತಿರಲ್ಲ, ಅಂಥವರು ಈ ಒಂದು ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಯಾರು ಮಾಡ್ತಾರೆ ಅಥವಾ ವಾಹನಗಳನ್ನು ಒಂದು ಕ್ಯಾಬ್ ಡ್ರೈವರ್ಸ್ ಇರ್ಬೋದು ಅಥವಾ ಒಂದು ಏರ್ಪೋರ್ಟ್ ಟ್ಯಾಕ್ಸಿ ಇರ್ಬೋದು, ಅಂಥವ್ರಿಗೆ ಒಂದು ತುಂಬ ಲಾಭದಾಯಕ ವರ್ಷ ಆಗಿರುತ್ತೆ. ಮತ್ತು ಭೂಮಿಗೆ ಸಂಬಂಧಪಟ್ಟಂತೆ ಯಾರು ವಿಚಾರವಾಗಿ ಇವರು ಈ ಒಂದು ರಾಶಿಯವರು ಕೈ ಹಾಕ್ತಾರೋ ಅತಿ ಶೀಘ್ರವಾಗಿ ಇವರಿಗೆ ಭೂಮಿಯ ಒಂದು ಬಲ ಕೂಡ ಬರ್ತಾ ಇರುತ್ತೆ. ಏನಕ್ಕಂತ ಹೇಳಿದ್ರೆ ರಾಜಯೋಗ ಇವರಿಗೆ ಎಲ್ಲ ಪ್ರಮಾಣದಲ್ಲಿ ಒಂದು ಇವರಿಗೆ ಒಂದು ಒಂದು ಅನುಭವಗಳನ್ನ ಕೊಡ್ತಾ ಇರುತ್ತೆ. ಇದು ಆಯ್ದ ಯುಗಾದಿ ಹಬ್ಬದ ಒಂದು ವಿಶೇಷವಾದ ರಾಶಿಗಳ ಒಂದು ಫಲಾನುಫಲ ಆಗಿತ್ತು. ಹರಿ ಓಂ.